Darshan ಮತ್ತು ಗ್ಯಾಂಗ್ನಿಂದ ಕೊಲೆ ಕೇಸ್ ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಮುಂದುವರೆದ ತನಿಖೆ. ಮೂರನೇ ಬಾರಿ ಪೊಲೀಸರ ಕಸ್ಟಡಿಯಲ್ಲಿ ದರ್ಶನ್. ದರ್ಶನ್, ವಿನಯ್, ಧನರಾಜ್, ಪ್ರದೋಷ್ ಕಸ್ಟಡಿಯಲ್ಲಿ. ನಾಲ್ವರ ವಿರುದ್ಧ ಮಹತ್ತರ ಸಾಕ್ಷ್ಯಗಳನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಕೇಸ್ನ ಸಾಕ್ಷ್ಯ ನಾಶ ಮಾಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿರೋ ದರ್ಶನ್, ಪ್ರದೋಷ್, ವಿನಯ್ ಕೇಸ್ ಮುಚ್ಚಿ ಹಾಕೋಕೆ ಎಲ್ಲಿಲ್ಲದ ಪ್ರಯತ್ನ ಮಾಡಿದ್ದಾರೆ ಮೂವರು. ಹಣಬಲ, ಗಣ್ಯ ವ್ಯಕ್ತಿಗಳ ಸಂಪರ್ಕದಿಂದ ಕೇಸ್ ಮುಚ್ಚಿ ಹಾಕಲು ಯತ್ನ. ರೇಣುಕಾ ಸ್ವಾಮಿಗೆ ಕರೆಂಟ್ ಶಾಕ್ ಕೊಟ್ಟು ಚಿತ್ರಹಿಂಸೆ ನೀಡಿದ್ದಾರೆ ಧನರಾಜ್. ಎಲೆಕ್ಟ್ರಾನಿಕ್ ಡಿವೈಸ್ ಇಂದ ಕರೆಂಟ್ ಶಾಕ್ ನೀಡಿದ ಧನರಾಜ್, ಆ ಡಿವೈಸ್ ಎಲ್ಲಿ ಖರೀದಿ ಮಾಡಲಾಗಿತ್ತು, ಆ ಕೇಸ್ನಲ್ಲಿ ಈತನ ಪಾತ್ರದ ಬಗ್ಗೆ ಹೆಚ್ಚಿನ ತನಿಖೆ. ನಾಳೆಯವರೆಗೂ ಆರೋಪಿಗಳ ತೀವ್ರ ವಿಚಾರಣೆ ನಡೆಸಲಿದ್ದಾರೆ ಪೊಲೀಸರು.
ಭಾವ ಅದೇ ಅವ್ರು ತಗೊಂತಾರೆ. ಅವ್ರು ತಗೊಂಡಾದ್ಮೇಲೆ ಇವಾಗ ಅವ್ರದ್ದು ಫೋನ್ ಇಷ್ಟು ದಿವಸ ಅವ್ರು ಇಟ್ಕೊಂಡಿದ್ರಲ್ಲ ಶ್ರೀಧರ್ದು.
ನೆಟ್ಟೇ ಹೋಯ್ತಾ? ನೆಟ್ ಐತಾ? ನೆಟ್ವರ್ಕ್ ಆಗ್ತಿದ್ಯಾ? ಐತಲ್ಲ ನನ್ದ್ರಲ್ಲಿ. ಯಾರು?
ರೇಣುಕಸ್ವಾಮಿ, ರೇಣುಕಸ್ವಾಮಿ ಎಲ್ಲ ಕಿತ್ತಾಕಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.